ದೇವೇಗೌಡ ಅಪ್ಪಾಜಿಯವರು ನಮ್ಮ ಪಕ್ಷದ ಸಂಸ್ಥಾಪಕರು. ನಮ್ಮ ಪಕ್ಷ ಪ್ರಾದೇಶಿಕ ಪಕ್ಷವಾಗಿದ್ರು ಸಹ ಅಪ್ಪಾಜಿಯವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಒಂದು ಬಾರಿ ಪ್ರಧಾನಮಂತ್ರಿಯನ್ನಾಗಿ ಮಾಡಿದೆ. ಅದೇ ರೀತಿ ಕುಮಾರಣ್ಣವ್ರನ್ನ 2 ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನ, ಅಲ್ಪಾವಧಿ ಮುಖ್ಯಮಂತ್ರಿ ಆದ್ರೂ ಸಹ 2 ಬಾರಿ ಪ್ರಾದೇಶಿಕ ಪಕ್ಷವಾದಂತಹ JDS ಪಕ್ಷ ನಮ್ಮ ಪಕ್ಷ ಮುಖ್ಯಮಂತ್ರಿ ಸ್ಥಾನವನ್ನ ಕೊಟ್ಟಿದೆ. ಇವತ್ತು ಕೇವಲ ನಮ್ಮ ರಾಜ್ಯದಲ್ಲಿ 2 ಸಂಸದರನ್ನ ಗೆದ್ದಿದ್ರು ಸಹ ನಮ್ಮ ಪಕ್ಷದ ನಾಯಕರಾದಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಣ್ಣವ್ರನ್ನ ಭಾರತೀಯ ಜನತಾ ಪಕ್ಷದ ಜೊತೆಗೆ ಮೈತ್ರಿ ಇರೋದ್ರಿಂದ ಕೇಂದ್ರದಲ್ಲಿ ಕೇಂದ್ರ ಸಚಿವರನ್ನಾಗಿ ಮಾಡಿದೆ. ಬಂಧುಗಳೇ, ಏನು ಕಾಂಗ್ರೆಸ್ ಪಕ್ಷದ ಭ್ರಷ್ಟ ಆಡಳಿತವನ್ನ ಕಿತ್ತೊಗೆಯುವಂತಹ ತೀರ್ಮಾನಕ್ಕೆ ನಮ್ಮ ರಾಜ್ಯದ ಜನ ಬರ್ತಾ ಇದ್ದಾರೆ. ಅವ್ರು ಏನೇ ಗ್ಯಾರಂಟಿಗಳು ಕೊಟ್ಟಿದ್ರು ಸಹ ರಸ್ತೆ ಗುಂಡಿ ಮುಚ್ಚಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದುರಾಡಳಿತ, ಲಂಚ ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ಜನಸಾಮಾನ್ಯರು ನೊಂದಿದ್ದಾರೆ, ಬೆಂದಿದ್ದಾರೆ. ರಸ್ತೆ ಗುಂಡಿಗಳಿಗೆ ಬಿದ್ದು ಹಲವಾರು ಜನ ಸಾವನ್ನಪ್ಪಿದ್ದಾರೆ ಬಂಧುಗಳು. ಹಾಗಾಗಿ ಕಾಂಗ್ರೆಸ್ ಪಕ್ಷದ ದುರಾಡಳಿತವನ್ನ ಕಿತ್ತೊಗೆದು ಮುಂದೆ ನಮ್ಮ ರಾಜ್ಯದಲ್ಲಿ ನಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತರುವಂತಹ ತೀರ್ಮಾನವನ್ನ ನಮ್ಮ ರಾಜ್ಯದ ಜನತೆ ಮಾಡ್ತಾ ಇದ್ದಾರೆ. ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣವರು ಆಗ್ಲೇಬೇಕು ಅನ್ನೋ ಒಂದು ಘಂಟಾಘೋಷವಾದಂತಹ ತೀರ್ಮಾನವನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದಾರೆ ಬಂಧುಗಳೇ. ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸನ್ಮಾನ್ಯ ಜಾರಗೌಡರು 4 ಬಾರಿ ಸ್ಪರ್ಧೆಯನ್ನು ಮಾಡಿ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ ಬಂಧುಗಳೇ. 4 ಬಾರಿ ಸೋತಿದ್ರು ಸಹ ತಮ್ಮೆಲ್ಲರ ಪರಿಶ್ರಮದಿಂದ, ನಮ್ಮ ಪಕ್ಷದ ಮತದಾರ ಬಂಧುಗಳ ಆಶೀರ್ವಾದದಿಂದ, ಕಾರ್ಯಕರ್ತರು ಮುಖಂಡಗಳ ಪರಿಶ್ರಮದಿಂದ ಮತಗಳಿಕೆ ಪ್ರಮಾಣ ಜಾಸ್ತಿ ಆಗ್ತಾನೆ ಇದೆ ಜಾವರೇಗೌಡರಿಗೆ. ಕಾರಣ ಏನಪ್ಪ ನಾವು ಸೋತಿದ್ದೇವೆ ಅಂತಂದ್ರೆ, ನಾವು ಪಡೆದಿರ್ತಕ್ಕಂಥ ಓಟಲ್ಲೇ 4 ಬಾರಿ ಗೆಲ್ಬೇಕಾಗಿತ್ತು. ಆದ್ರೆ ಇಲ್ಲಿ ಸ್ಪರ್ಧೆ ಮಾಡಿದಂತ 2 ಬಾರಿ ಕಾಂಗ್ರೆಸ್, 2 ಬಾರಿ ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡಿದಂತ ST Somashekhar ಅವ್ರಿಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳ ಮತದಾರರು ಆಶೀರ್ವಾದ ಮಾಡಲಾಗಿ ನಾವು ಸೋತಿದ್ದೇವೆ. ಇವತ್ತು ಇಡೀ ರಾಜ್ಯ ಮತ್ತು ದೇಶದಲ್ಲಿ ನಮ್ಮ ಪಕ್ಷ ಬಿಜೆಪಿ ಪಕ್ಷದೊಂದಿಗೆ ಮೈತ್ರಿ ಮಾಡ್ಕೊಂಡಿದೆ. ಹಾಗಾಗಿ ಮುಂದಿನ ವಿಧಾನಸಭಾ ಚುನಾವಣೆ ಇರ್ಬೋದು ಹಾಗೂ ಮುಂದೆ ಬರ್ತಕ್ಕಂಥ GBA ಚುನಾವಣೆ ಇರ್ಬೋದು, GBA ಚುನಾವಣೆಯಲ್ಲಿ 12 ವಾರ್ಡ್ಗೆ 12 ವಾರ್ಡ್ನ ಗೆಲ್ತೇವೆ ಅಂತೇಳಿ ಶಾಸಕರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಅದು ಸಾಧ್ಯ ಅಸಾಧ್ಯ. ಆದ್ರೆ ನಾವಿಬ್ರು ಜಂಟಿಯಾಗಿ ಚುನಾವಣೆ ಮಾಡಿದ್ದೇ ಆದಲ್ಲಿ 10 ವಾರ್ಡ್ಗಳು, 5 ವಾರ್ಡ್ಗಳಲ್ಲಿ ಬಿಜೆಪಿ, 5 ವಾರ್ಡ್ಗಳಲ್ಲಿ JDS ಪಕ್ಷ ಗೆಲ್ಲುತ್ತೆ. ಕಾಂಗ್ರೆಸ್ ಪಕ್ಷ ಕೇವಲ 2 ಸ್ಥಾನಕ್ಕೆ ತೃಪ್ತಿ ಪಡ್ಬೇಕಂತ ಪರಿಸ್ಥಿತಿ ಬರುತ್ತೆ ಬಂಧುಗಳೇ. ಹಾಗಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರಲ್ಲಿ ನಾನು ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ಯಾರಿಗೆ ಬಿ ಫಾರಂ ಸಿಗ್ಬೋದು, ಸಿಗದೆ ಇರ್ಬೋದು, ಅಥವಾ ಕ್ಯಾಟಗರಿ ಆಗ್ಬೋದು, ಆಗದೆ ಇರ್ಬೋದು. ಈಗ ಜವರೇಗೌಡರು 4 ಬಾರಿ ಸೋತು ನೋವಲ್ಲಿ ನೊಂದು ಬೆಂದಿರ್ತಕ್ಕಂಥ ಅವರ ಮನಸ್ಸಿಗೆ ನೋವನ್ನ ಉಂಟು ಮಾಡಬಾರ್ದು. ನಾವೆಲ್ಲರೂ ಒಗ್ಗಟ್ಟಿನಿಂದ ಯಾವುದೇ ಜನಾಂಗಕ್ಕೆ ಮೀಸಲಾತಿ ಬರಲಿ, ನಮ್ಮ ಪಕ್ಷದ ಯಾವನೇ ಒಬ್ಬ ಕಾರ್ಯಕರ್ತನಿಗೆ ಅಥವಾ ಕಾರ್ಯಕರ್ತೆಗೆ ಮಹಿಳಾ ಮೀಸಲಾತಿ ಬಂದ್ರೆ ಮಹಿಳೆಯರಿಗೂ ಅವಕಾಶ ಸಿಗುತ್ತೆ. 50% ಮೀಸಲಾತಿ, ಮಹಿಳಾ ಮೀಸಲಾತಿ ಜಾರಿಗೆ ಬಂದಿದೆ. ಯಾವುದೇ ಕಾರಣಕ್ಕೂ ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟನ್ನ ಒಡೆಯದಂತೆ ಒಕ್ಕೊರಲಿನಿಂದ ಯಾವುದೇ ಜನಾಂಗಕ್ಕೆ ಮೀಸಲಾತಿ ಬರಲಿ, ನಮ್ಮ ಪಕ್ಷದ ಯಾವುದೇ ಕಾರ್ಯಕರ್ತ ಕಾರ್ಯಕರ್ತೆಗೆ ಬಿ ಫಾರಂ ಸಿಗ್ಲಿ, ನಾವೆಲ್ಲರೂ ಅವರ ಗೆಲುವಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜವರೇಗೌಡರನ್ನ ಅತ್ಯಧಿಕ ಮತಗಳ ಅಂತರದಿಂದ ಜಯಶೀಲರನ್ನಾಗಿ ಮಾಡಿ ಅವ್ರನ್ನ ವಿಧಾನಸಭಾ ಸದಸ್ಯರನ್ನಾಗಿ ಮಾಡೋಣ. ನಮ್ಮ ಕ್ಷೇತ್ರದ ಮಹಾಜನತೆಗೆ 4 ಬಾರಿ ಲಕ್ಷ ಲಕ್ಷ ಮತದಾನವನ್ನ ಮಾಡಿರ್ತಕ್ಕಂಥ ಮತದಾರರ ಸೇವೆಯನ್ನ ಮಾಡೋಣ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಪ್ರಾಮಾಣಿಕವಾಗಿ ನಾವು ಒಂದು ಬಾರಿ ಶಾಸಕರಾದ್ರೆ ಇಡೀ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡೋದ್ರ ಮುಖೇನ ಮತದಾರರ ವಿಶ್ವಾಸವನ್ನ ಗಳಿಸಿ 4 ಬಾರಿ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿರ್ತಕ್ಕಂಥ, ಮುಂದೆ ಆಶೀರ್ವಾದ ಮಾಡ್ತಕ್ಕಂಥ ಎಲ್ಲ ಮತದಾರರ ಋಣವನ್ನ ತೀರಿಸುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋಣ ಅನ್ನೋ ಒಂದು ಮಾತನ್ನ ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿಯನ್ನ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಆಯೋಜನೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಸೇರಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.